ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ವಾರದ ಭವಿಷ್ಯದಲ್ಲಿ ಕೊನೆಯ ರಾಶಿಯಾಗಿರತಕ್ಕಂತಹ ಮೀನರಾಶಿ. ಈ ಮೀನರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ಕ ರಾಹುಗ್ರಸ್ತ ರಕ್ತಚಂದ್ರಗ್ರಹಣ ಹಾಗೂ ಪಿತೃಪಕ್ಷದ ಪ್ರಾರಂಭದ ನಂತರ ಈ ಒಂದು ಮೀನರಾಶಿಯವರಿಗೆ ಕೆಲಸಗಳಲ್ಲಿ ಒಂದು ರೀತಿ ಗಟ್ಟಿತನ ಕಾಣಿಸುತ್ತೆ. ಏನೋ ಒಂಥರ ಎಲ್ಲ ಎಷ್ಟು ಕಷ್ಟಪ್ಪ ಈ ಕೆಲಸ ಅಂತಾನೆ. ಅದೇ ಹೋದ ವಾರ ಹೋದ ತಿಂಗಳು ಮಾಡಿದ್ದೀರ, ಆವಾಗ ಕಷ್ಟ ಅನಿಸ್ಲಿಲ್ಲ. ಆದರೆ ಈಗ ಇತ್ತೀಚೆಗೆ ನಾಳೆಯಿಂದ ನಿಮಗೇನಾಗೋಗ್ಬಿಡುತ್ತೆ, ಇದಕ್ಕಿದ್ದಂಗೆ ಕಷ್ಟ ಅನಿಸ್ಬಿಡುತ್ತೆ. ಡೈಲಿ ಮಾಡುವಂಥ ಕೆಲಸನೇ ನಿಮಗೆ ಕಷ್ಟ ಅನಿಸ್ಬಿಡುತ್ತೆ. ಅಂದರೆ ಅಷ್ಟು ಏನೋ ಮನಸ್ಸಿನಲ್ಲಿ ಗಾಢವಾದ ವಿಚಾರ, ಚಿಂತನೆ, ಮಂಥನೆ ನಡೀತಾನೇ ಇರುತ್ತೆ. ಬೇಡದ ಬೇರೆ ಕಡೆ ವಿಷಯದ ಕಡೆಗೆ ವಾಲ್ಕೊಂಡ್ಬಿಡ್ತೀರಾ, ಒಂದಿಷ್ಟು ದುಶ್ಚಟಗಳಿಗೆ ಬಲಿಯಾಗ್ತೀರಾ ಈ ವಾರ. ಬೇಡದೇ ಇರೋ ಒಂದಿಷ್ಟು ಆಲೋಚನೆ, ದುಷ್ಟರ ಸವಾಸ ಅದೆಲ್ಲವೂ ಈ ವಾರ ನಡೆಯುವಂಥದ್ದಾಗತ್ತೆ. ಯಾಕೆಂದರೆ ಇಲ್ಲಿ ಶನಿ ನಿಮಗೆ ಈ ವಾರದ ಟಾಸ್ಕ್ ಅಂತ ನೋಡೋದಾದರೆ ಅವರು ಈ ದುಷ್ಟರ ಜೊತೆಗೆ ಒಂದಿಷ್ಟು ಇನ್ವಾಲ್ವ್ ಮಾಡಿಸ್ಬಿಡ್ತಾನೆ. ಸೊ ಇದರಿಂದ ಏನಾಗುತ್ತೆ, ನೀವು ಆ ಕಡೆ ವಾಲ್ಕೊಳ್ಳುವಂಥದ್ದಾಗುತ್ತೆ, ಒಂದಿಷ್ಟು ಖರ್ಚುಗಳು ಬರುತ್ತೆ, ಅನಾರೋಗ್ಯದ ಸಮಸ್ಯೆಗಳು ತಂದುಕೊಂಡಿರ್ತೀರ. ಈ ಗ್ರಹಣದ ನಂತರ ಒಂದಿಷ್ಟು ಬದಲಾವಣೆ ಅಂದರೆ ನೀವು ಒಂದಿಷ್ಟು ದುಶ್ಚಟಗಳಿಗೆ ಅತಿಯಾಗಿ ಅವಲಂಬಿತರಾಗ್ಬಿಡ್ತೀರ. ಸೊ ನಾವು ಹೇಳೋದಿಷ್ಟೇ, ನೋಡಿ ನಿಮ್ಮ ಒಂದು ವೈಯಕ್ತಿಕ ಬದುಕು ಅದು ಬೇಕಿದ್ದರೆ ಮಾಡ್ಕೊಳ್ಳಿ, ನಮ್ಮ ಪ್ರಕಾರ ಬೇಡ ಅಂತ ಅನಿಸ್ತಾ ಇದೆ. ಏಕೆಂದರೆ ಇದರಿಂದ ಮುಂದೆ ನಿಮ್ಮ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಮೀನರಾಶಿಯವರು ಸ್ವಲ್ಪ ವಿಚಾರ ಮಾಡಿ. ಇದು ಎರಡನೇ ಹಂತದ ಸಾಡೆ ಸಾತ್ ಶನಿಯ ನಡೀತಾ ಇದೆ. ಸೊ ಈ ಹಂತದಲ್ಲಿ ನಿಮಗೆ ತುಂಬ ಪರೀಕ್ಷೆ ಶನಿ ಒಡ್ಡುತ್ತಾನೆ. ಸೊ ಆ ಪರೀಕ್ಷೆಯಲ್ಲಿ ಸ್ವಲ್ಪ ನೀವು ದೃಢವಾಗಿ ನಿಲ್ಲಬೇಕಾಗತ್ತೆ. ಒಂದು ವೇಳೆ ಈ ಒಂದು ಚಟಕ್ಕೆ ಬಲಿಯಾದರೆ ಮುಂದೆ ನಿಮಗೆ ತುಂಬ ತೊಂದರೆ ಇದೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಖರ್ಚುಗಳು ತುಂಬ ಬರುತ್ತೆ ಈ ವಾರ. ಎಲ್ಲ ರೀತಿಯಲ್ಲಿ, ಕೌಟುಂಬಿಕವಾಗಿ, ವೈಯಕ್ತಿಕವಾಗಿ, ಒಂದು ಪ್ರಯಾಣದ ರೀತಿಯಲ್ಲಿ ಅಥವಾ ಬೇರೆ ಬೇರೆ ಖರ್ಚುಗಳು, ಗಾಡಿಯ ರಿಪೇರಿ, ಅನಾರೋಗ್ಯದ ಒಂದಿಷ್ಟು ಖರ್ಚುಗಳು, ಇವೆಲ್ಲವೂ ಈ ವಾರ ನಿಮಗೆ ಆದಾಯದ ಮೂಲ ಕಡಿಮೆ, ಖರ್ಚುಗಳು ಜಾಸ್ತಿ ಆಗ್ಬಿಡುತ್ತೆ. ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಕೋಪ ನೆತ್ತಿಗೆ ಇರುವಂಥದ್ದಾಗತ್ತೆ. ಕೋಪದಿಂದ ಕೆಲವು ವ್ಯವಹಾರಗಳನ್ನು ನೀವು ಕಳೆದುಕೊಳ್ಳುವಂಥರಾಗ್ತೀರ. ಅಂದರೆ ಆ ಕೋಪ ಅಷ್ಟು ಎಲ್ಲಿತ್ತೋ ಗೊತ್ತಿಲ್ಲ, ತುಂಬ ಕೋಪ ಮಾಡ್ಕೊಳ್ತೀರಾ. ಯಾರ ಹತ್ರ ಕೋಪ ಮಾಡ್ಕೋಬೇಕು ಗೊತ್ತಾಗ್ತಾ ಇಲ್ಲ. ಎಲ್ಲರ ಜೊತೆಗೂ ಒಂದು ರೀತಿಯಲ್ಲಿ ವ್ಯಂಗ್ಯವಾಗಿ ಮಾತಾಡುವಂಥದ್ದಾಗತ್ತೆ. ಇದರಿಂದ ಸಂಬಂಧಗಳು ದೂರ ದೂರ ಆಗುವಂಥದ್ದಾಗತ್ತೆ. ಅಂದರೆ ನಿಮ್ಮನ್ನು ಕಂಡ್ರೆ ಎಲ್ಲರೂ ದೂರ ಹೋಗ್ಬಿಡ್ತಾರೆ. ಅಯ್ಯೋ ಅವನೇನು ಸುಮ್ಮನೆ ಏನೋ ಒದರಾಡ್ತಾನೆ, ಏನೋ ಕೇಳಿದ್ರೆ ಏನೋ ಉತ್ತರ ಕೊಡ್ತಾನೆ, ಅವನಿಗೇ ಗೊತ್ತಿಲ್ಲ ಅವನು ಏನು ಮಾತಾಡ್ತಾ ಇದ್ದಾನ ಅಂತ. ಅಂದರೆ ಈ ರೀತಿಯಲ್ಲಿ ನಿಮ್ಮ ಬಗ್ಗೆ ಅಪ್ರಚಾರ ಪ್ರಾರಂಭವಾಗುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಈ ವಾರ ಇರೋದು ತುಂಬ ಉತ್ತಮ ಮೀನರಾಶಿಯವರು. ಆದಷ್ಟು ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಫೋಕಸ್ ಹಾಕಿ, ಅದಕ್ಕೆ ಏನು ಬೇಕು ಆ ವ್ಯವಹಾರಕ್ಕೆ ಅನುಕೂಲತೆಯನ್ನು ಮಾಡಿಕೊಳ್ಳಿ. ಮತ್ತು ಈ ವಾರ ಆದಷ್ಟು ಆಯಾಸ ಬರದೇ ಇರುವಂತಹ ಒಂದಿಷ್ಟು ಕೆಲಸಗಳು ಮಾಡಿದರೆ ತುಂಬ ಉತ್ತಮ. ಆಯಾಸ ಆದರೆ ಒಂದಿಷ್ಟು ದೈಹಿಕವಾಗಿ ನೀವು ಕುಗ್ಗಿ ಹೋಗ್ಬಿಡ್ತೀರ, ಮಾನಸಿಕವಾಗಿ ಕುಗ್ಗಿ ಹೋಗಿ ಒಂದಿಷ್ಟು ಅನಾರೋಗ್ಯದ ಸಮಸ್ಯೆಯನ್ನು ಬರುವಂಥದ್ದಾಗತ್ತೆ ಈ ವಾರ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಒಂದಿಷ್ಟು ಕಠಿಣ ಸವಾಲುಗಳು ಈ ವಾರ ಎದುರಿಸಬೇಕಾಗತ್ತೆ. ಅದಕ್ಕೆ ಒಂದು ಸ್ವಲ್ಪ ಮೌನವಾಗಿ ಸ್ವೀಕಾರ ಮಾಡಿ ಅದಕ್ಕೊಂದು ಉಪಾಯ ಮಾಡಿಕೊಳ್ಳೋ ಪರಿಹಾರ ಮಾರ್ಗಗಳನ್ನು ಹುಡುಕಿಕೊಳ್ಳೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಭವಿಷ್ಯ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ನೀವು ಶನಿ ಮಹಾತ್ಮೆ ಕಥೆಯನ್ನು ಓದಿ ಹಾಗೂ ಶನಿ ಅಷ್ಟೋತ್ತರವನ್ನು ಪಠನೆ ಮಾಡಿ. ಇದು ಪಿತೃಪಕ್ಷವಾಗ್ತಾ ಇರೋದರಿಂದ ಪಿತೃಗಳಿಗೆ ಸಂಬಂಧಪಟ್ಟಂತೆ ಅನ್ನದಾನವನ್ನು ಮಾಡಿ. ಪ್ರತಿದಿನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅನ್ನದಾನವನ್ನು ಮಾಡಿ. ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂತಹ ಕಾರ್ಮಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಬಂಧುಗಳಾಗಿರ್ಬೋದು, ಏನೋ ಒಂದು ಊಟ ಕೊಡಿಸಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಜಯ ಸಿಗುವಂಥದ್ದಾಗತ್ತೆ ಹಾಗೂ ಕೆಲವು ಸಮಸ್ಯೆಗಳಿಂದ ದೂರವಾಗ್ತೀರಾ, ಆ ಸಮಸ್ಯೆಗಳು ಜಯಪ್ರದವಾಗತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ಮೀನರಾಶಿಯವರ ಈ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಬಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.